ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಾರತಮ್ಯ ನೀತಿ ವಿರೋಧ ಮಾಡಿ ಕಾಗವಾಡದಲ್ಲಿ ಬಿಜೆಪಿಯಿಂದ ಪ್ರತಿಭಟನೆ. ಕಾಗವಾಡ ಅಥಣಿ ಮತಕ್ಷೇತ್ರದ ಜನಪ್ರತಿನಿಧಿಗಳು ಕ್ಷೇತ್ರದ ಅಭಿವೃದ್ಧಿ ಕಡೆ ಗಮನ ಹರಿಸದೆ ದ್ವೇಷ ದಬ್ಬಾಳಿಕೆ ರಾಜಕಾರಣ ಮಾಡ್ತಾ ಇದ್ದಾರೆ. ಬಿಜೆಪಿ ಸರ್ಕಾರ ಮಂಜೂರು ಮಾಡಿರುವ ಅಭಿವೃದ್ಧಿ ಕಾಮಗಾರಿಗಳಿಗೆ ಅಡೆತಡೆ ಮಾಡುತ್ತಿದ್ದಾರೆಂದು ಮಾಜಿ ಸಚಿವ ಹಾಲಿ ಗೋಕಾಕ್ ಶಾಸಕ Ramesh Jarakiholi ಆರೋಪಿಸಿದ್ದಾರೆ. ಅವರು ರವಿವಾರ ಜನವರಿ ಇಪ್ಪತ್ತ ಒಂದರಂದು ಕಾಗವಾಡ ಪಟ್ಟಣದ ಚೆನ್ನಮ್ಮ ವೃತ್ತದಲ್ಲಿ ಮಾಜಿ ಸಚಿವ ಶ್ರೀಮಂತ ಪಾಟೀಲ್ ನೇತೃತ್ವದಲ್ಲಿ ಕಾಗವಾಡ ಅಥಣಿ ಜನಪ್ರತಿನಿಧಿಗಳ ವಿರುದ್ಧ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು, ಶಾಸಕರು ಅಭಿವೃದ್ಧಿ ಕಾರ್ಯವನ್ನ ಮಾಡ್ತಾ ಇಲ್ಲ. ಅಭಿವೃದ್ಧಿ ಕಾರ್ಯದಲ್ಲಿ ತಾರತಮ್ಯ ಮಾಡ್ತಾ ಇದ್ದು, ಇದು ನಿಲ್ಲಬೇಕು. ಇಲ್ಲವಾದರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಮಾತನಾಡಿ, ಕ್ಷೇತ್ರದಲ್ಲಿ ಇರುವಂತಹ ಗ್ರಾಮ ಪಂಚಾಯತ್ಗಳಿಗೆ ಸರ್ಕಾರದಿಂದ ಮಂಜೂರಾದ ಮನೆ ಹಂಚಿಕೆಯಲ್ಲಿ ಸ್ಥಳೀಯ ಶಾಸಕರು ತಾರತಮ್ಯ ಮಾಡ್ತಾ ಇದ್ದಾರೆ. ಇದನ್ನ ಪ್ರಶ್ನಿಸಿದವರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರಿಂದ ದಬ್ಬಾಳಿಕೆ ನಡೆಸಲಾಗ್ತಾ ಇದೆ. ನಮ್ಮ ಅವಧಿಯಲ್ಲಿ ಮಂಜೂರಾದ ವಿವಿಧ ಅಭಿವೃದ್ಧಿ ಕಾಮಗಾರಿಯನ್ನ ತಡೆ ಹಿಡಿಯಲಾಗಿದೆ. ಬಸವೇಶ್ವರ ಏತ ನೀರಾವರಿ ಯೋಜನೆ ಕಾಮಗಾರಿ ಕುಂಠಿತ ಸಾಗಿದೆ ಅಂತ ಆರೋಪಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಪೊಲೀಸರ ಮತ್ತು ಕಾರ್ಯಕರ್ತರ ಮಧ್ಯೆ ಕೆಲವು ಹೊತ್ತು ಮಾತಿನ ಚಕಮಕಿ ಕೂಡ ಉಂಟಾಗಿದೆ. ಇದೇ ವೇಳೆ ಬಿಜೆಪಿ ಕಾರ್ಯಕರ್ತರ ಪರವಾಗಿ ಅನ್ಯಾಯದ ವಿರುದ್ಧ ಪೊಲೀಸ್ ಇಲಾಖೆ ಯಾರ ಒತ್ತಡಕ್ಕೂ ಒಳಗಾಗದೆ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಸಲ್ಲಿಸಲಾಗಿದೆ. ಈ ಸಮಯದಲ್ಲಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ, ಮುಖಂಡರು ಆದ ಶ್ರೀನಿವಾಸ ಪಾಟೀಲ್, ದಾದಾ ಪಾಟೀಲ್, ಆರ್ಎಂ ಪಾಟೀಲ್, ಮಹದೇವ್ ಕೋರೆ, ರಾಜಸುಡ್ಡಿ, ಅಭಯ್ ಅಕ್ಕಿವಾಟೆ, ಶಿವಾನಂದ್ ಪಾಟೀಲ್, ಅರುಣ ಗಣೇಶ್ವಾಡಿ, ರಾಮಗೌಡ ಪಾಟೀಲ್, ಮನೋಜ್ ಕುಸನಾಳಿ, ಸುನಿಲ್ ಶಿಂದೆ, ಕಾಗವಾಡ ಬ್ಲಾಕ್ ಬಿಜೆಪಿ ಅಧ್ಯಕ್ಷ ತಮ್ಮಣ್ಣ ಪಾರಶೆಟ್ಟಿ, ಉಪಾಧ್ಯಕ್ಷ ರಾಕೇಶ್ ಪಾಟೀಲ್, ಸುಜಯ್ ಫರಾಕಟ್ಟೆ, ಅರುಣ್ ಜೋಶಿ, ನೇತಾಜಿ ಕಾಟೆ ಸೇರಿದಂತೆ ಅನೇಕ ಮುಖಂಡರು, ಸಾವಿರಾರು ಸಂಖ್ಯೆಯ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಭಾಸ್ಕರ್ ಐಹೊಳೆ, ಕಾಗವಾಡ.
ಮೂರೇ ನಾಲ್ಕು ಸಾವಿರ ರೂಪಾಯಿಗೆ ಎಷ್ಟು ಪಗಾರ ಇರ್ತಿತ್ತು ನಾನು ನೋಡಿಲ್ಲ. ಆದ್ರೆ ಅವ್ರಿಗೆ ಕೂಡ ಅಪಾಯಿಂಟ್ಮೆಂಟ್ ಏನು ನಾ ಸುಮಾರು ಎಂಬತ್ತು ಅಂಗನವಾಡಿ ಸ್ಯಾಂಕ್ಷನ್ ಮಾಡ್ತಂದೀನಿ. ಅದೆಲ್ಲ ಈಗ ಅಪಾಯಿಂಟ್ಮೆಂಟ್ ನಡೆದವು. ಅಲ್ಲಿ ಅಂಗನವಾಡಿ ಟೀಚರ್ ದೀಡ್ ಲಕ್ಷ, ಸಹಾಯಕಿದ್ರ ಲಕ್ಷ. ಈಗ ಸದ್ಯಕ್ಕೆ ವಸೂಲ್ ಮಾಡಿ ಜಮಾ ಮಾಡಿ ಕೊಟ್ಟು ಬಿಟ್ಟಾರ. ಇದು ಎಂತ ಅನ್ಯಾಯ! ಬಡವ್ರ ಮ್ಯಾಗ ಎಷ್ಟು ಅನ್ಯಾಯ ಎಷ್ಟಿದು. ಅದಕ್ಕ ಈ ರೀತಿ ಇದೇ ರೀತಿ ನಾವು ಬಿಟ್ರ ಇಲ್ಲಿ ಒಂದು ಲಿಸ್ಟ್ ಕೊಟ್ಟಾರ ನಮ್ಮ ಮಹಾದೇವಣ್ಣ ಕೋರಿ ಅವರು. ಕೆಲವು ಈ ಗ್ರಾಮ ಪಂಚಾಯತ್ ಏನಿದ್ದು ಎಂಟು ಗ್ರಾಮ ಪಂಚಾಯತ್ ಎಲ್ಲ ಕ್ಯಾನ್ಸಲ್ ಮಾಡ್ಯಾರು. ತಮ್ಮ ತಮ್ಮ ಬೇಕಾಗಿದ್ದ ಅವ್ರಿಗೆ ಡಬಲ್ ಡಬಲ್ ಹಾಕಿ ಕೊಟ್ಟಾರು. ಈ ರೀತಿ ಅನ್ಯಾಯ ಎಲ್ಲ ಕಡೆ ಮಾಡ್ಕೋತ ನಡೆದಾರು. ಅದಕ್ಕೆ ಇದಕ್ಕೆ ನಾವು ಏನ್ರಿ ಒಂದು ಶಾಶ್ವತ ಬೇಕಾಗೈತಿ, ಇದಕ್ಕೇನ್ರಿ ಬೇಕಾಗಿದ್ದ ಸೊಲ್ಯೂಷನ್ ಇಲ್ಲಿಗ್ರೆ ನಮ್ಮ ಮುಂದಿನ ಕಾಲದಲ್ಲಿ ಬಹಳ ಕಠಿಣ ಪ್ರಸಂಗ ಬರೋದೈತಿ. ಅದಕ್ಕೆ ನಾವು ಇವತ್ತು ಇಲ್ಲಿ ಕೂಡಿದೀವಿ.
Audio Jungle. Audio Jungle.